ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಈ ವಿಡಿಯೋ ಅಪ್ಲೋಡ್ ಲೇಟ್ ಆಗಿದೆ. ನೋಡ್ತಾ ಇದ್ದೀರಾ, ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗಲಕಾಯಿ ಪಲ್ಯ, ಸಿಹಿ ಪಲ್ಯ ಮಾಡೋಣ ಅಂತ. ಬೇಕಾದರೆ ಸಿಹಿ ಗೊಜ್ಜು ಅಂತಲೂ ಹೇಳ್ಬೋದು. ಅದಕ್ಕೆ ಏನು ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕು. ಒಂಚೂರು ಪಲ್ಯದ ಪುಡಿ, ಉಪ್ಪು, ಕಾಯಿ ತುರಿ, ಕೊಬ್ಬರಿ ತುರಿ ತೊಗೊಳ್ಬೇಕು, ಇನ್ನೂ ಚೆನ್ನಾಗಿರುತ್ತೆ. ಕೊಬ್ಬರಿ ಇರಲಿಲ್ಲ. ಸ್ವಲ್ಪ ಬೆಲ್ಲ, ಕೊಬ್ಬರಿ ಎಣ್ಣೆ, ಹೆಚ್ಚಿಟ್ಟ ಹಾಗಲಕಾಯಿ, ಹೆಚ್ಚಿಟ್ಟ ಸ್ವಲ್ಪ ಈರುಳ್ಳಿ, ಇಷ್ಟೇ ತೊಗೊಳ್ಳೋದು. ಚೆನ್ನಾಗಿ ಬರುತ್ತೆ ಇದು. ಹಾಗಲಕಾಯಿ ಅಂದರೆ ಗೊತ್ತು ಎಲ್ರಿಗೂ, ತುಂಬ ಒಳ್ಳೆಯದು ದೇಹಕ್ಕೆ. ನಾವು ವಾರಕ್ಕೊಂದೆರಡು ಸರ್ತಿ ಆದರೂ ಹಾಗಲಕಾಯಿ ತಿನ್ಕೊಳ್ಬೇಕು. ಶುಗರ್ ಪೇಷೆಂಟ್ಗಳಿಗೆ ತುಂಬ ಒಳ್ಳೆಯದು ಹಾಗಲಕಾಯಿ ತಿನ್ನೋದು. ತುಂಬ ಶುಗರ್ ಇರೋರು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಬೆಳಗ್ಗೆ ಬೆಳಗ್ಗೆನೇ. ಅದಾಗಲ್ಲ ಎಲ್ರಿಗೂ. ಹಾಗಾಗಿ ನಾವು ಪಲ್ಯದ ರೂಪದಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಇರುತ್ತೆ. ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಹಾಗಲಕಾಯಿ ಹುರ್ಕೊಳ್ಬೇಕಲ್ವ, ಅದಕ್ಕೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಅರಿಶಿಣ ಪುಡಿನೂ ಎಣ್ಣೆಗೆ ಹಾಕಿದ್ದೀನಿ. ಮತ್ತು ಹಾಗಲಕಾಯಿನ ಹುರ್ಕೊಳ್ಳೋದಕ್ಕೆ ಮುಂಚೆ ಪಲ್ಯದ ಪುಡಿನೂ ನಾನು ಎಣ್ಣೆಗೆ ಹಾಕಿ ಸ್ವಲ್ಪ ಹುರ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಹಾಗಲಕಾಯಿ ಎಲ್ಲ ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗಲಕಾಯಿ ಚೆನ್ನಾಗಿ ಹುರಿದಾಗಿದೆ. ಇವಾಗ ನಾನು ಕಾಯಿ ತುರಿದಿದ್ದನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಹಾಳಾಗಿದೆ, ಸಾರಿ. ವೆದರ್ ಬೇರೆ ಸರಿ ಇಲ್ಲ. ನಾನು ಈ ರೀತಿ ನನ್ನ ಕ್ರಮದಲ್ಲೇ ಹಾಗಲಕಾಯಿ ಸಿಹಿ ಪಲ್ಯ ಮಾಡಿದ್ದೀನಿ. ಹಾಗಲಕಾಯಿ ಕಹಿ ಇರೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿ ಸೇರಿಸಿದ್ರೆ ಒಂದು ಸ್ವಲ್ಪನೂ ಕಹಿ ಇರಲ್ಲ. ಬಿಸಿ ಅನ್ನದ ಜೊತೆ, ಚಪಾತಿ ಜೊತೆ ಎಲ್ಲನೂ ತಿನ್ಬೋದು. ಈ ವಿಡಿಯೋ ಇಷ್ಟವಾದರೆ ನೀವು ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ. ವಿಡಿಯೋ ನೋಡ್ತಿರೋರು ಇಷ್ಟವಾದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸರಿಯಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ನೋಡಿ, ಒಳ್ಳೆ ರುಚಿಯಾದ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಎಲ್ರಿಗೂ ಇಷ್ಟವಾಗುತ್ತೆ. Thank you for watching. Respect you all. Take care. Bye. See you in next video.